ಇಲ್ಲಿವರೆಗೂ ನಾವು ನೋಡ್ದಂಗೆ ಪ್ರೊಡ್ಯೂಸರ್ ಕಂಪ್ನಿನ ಯಾವುದನ್ನು ಬೈ ಫೋರ್ಸ್ ಸುಮೋಟೋ ಮೇಲೆ ಗೌರ್ಮೆಂಟ್ ಆಫ್ India ದವರು ಕ್ಯಾನ್ಸಲ್ ಮಾಡಿಲ್ಲ. Still all producer companies are active. ಈ ಒಂದು company R O C filing ಮಾಡಿಲ್ಲ, ಆಡಿಟ್ ಮಾಡಿಲ್ಲ ಅಂದ್ರೂ ಯಾವುದಾದ್ರೂ ಒಂದು ಅಟ್ಲೀಸ್ಟ್ ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಸ್ಕೀಮ್ ಅಂತ ಬಂದರೆ ಫಾರ್ಮರ್ ಪ್ರೊಡ್ಯೂಸರ್ ಕಂಪ್ನಿಗೆ, so it is a big opportunity to complete the R O C filing without any penalty. This is a very important. So ನೀವು ಯಾರು ಟೂ ಇಯರ್ಸ್ ಪ್ಲೇಸ್ ಮಾಡಿಲ್ಲ, ರೂಲ್ಸ್ ಪ್ರಕಾರ ಹೋದ್ರೆ ಡಾರ್ಮೆಂಟ್ ಕಂಪನಿ ಆಗುತ್ತೆ. Improper dissolution procedure, many F P O fail to comply with closure formally relating to penalties, legal issues ಇದೆ. ನಾ ಇದಕ್ಕೆಲ್ಲ ಸೊಲ್ಯೂಷನ್ ಏನಂದ್ರೆ ಕೆಪಾಸಿಟಿ ಬಿಲ್ಡಿಂಗು, ಟ್ರೈನಿಂಗು ಸಿ ಒ ಇ ಕಡೆಯಿಂದ ಆಗ್ತಾ ಇದೆ, ಸಿ ಬಿ ಬಿ ಒ ಕಡೆಯಿಂದ ಆಗ್ತಾ ಇದೆ. ಇದು ಇನ್ನೂ ಅಗ್ರೆಸಿವ್ ಆಗಬೇಕು. ಅಗ್ರೆಸಿವ್ ಆದ್ರೆ ಮಾತ್ರ ನಾವೇನ್ ಚಾಲೆಂಜಿಂಗ್ಸ್ ಹೇಳಿದೆ ಇದು ನಾಲೆಡ್ಜ್ ನಿಮಗೆ ಬರಕ್ ಸಾಧ್ಯ. Next simplified regulatory framework. ನಾನು ಹೇಳ್ತಾ ಇಲ್ವಾ, ಆಕ್ಟನ್ನ ಚೇಂಜ್ ಆಗಬೇಕು. ಕಂಪನೀಸ್ ಆಕ್ಟಿಂದ ನಮ್ಮ ಪ್ರೊಡ್ಯೂಸರ್ ಕಂಪ್ನಿ ಹೊರಗಡೆ ಆಕ್ಟ್ ಬಂದಾಗ ಮಾತ್ರ ಲಿಬರಲೈಸ್ ಆಗುತ್ತೆ. ಫೈನಾನ್ಷಿಯಲ್ ಸಪೋರ್ಟ್ ಅಂಡ್ ಇಂಟರ್ನ್ಶಿಪ್ ಜಾಸ್ತಿ ಆಗಬೇಕು. ಬೆಟರ್ ಮಾರ್ಕೆಟ್ ಆಕ್ಸೆಸ್ ಇನ್ನೂ ಜಾಸ್ತಿ ಆಗಬೇಕು. ಸ್ಟ್ರಾಂಗ್ ಗವರ್ನರೆನ್ಸ್ ಸ್ಟ್ರಕ್ಚರ್ ಇರಬೇಕು. ಟೆಕ್ನಾಲಜಿ ಅಡಾಪ್ಷನ್ಸ್ ಇನ್ನೂ ಈಗ ಎ ಐ ಬಂದಿದೆ, ನಿಮಗೆ ಗೊತ್ತಿದೆ, ಸೊ ಅದು ಸ್ಟಾರ್ಟ್ ಆಗಬೇಕು. Professional support as A C A ಆಗಿ ನಮ್ಮಂಥ ಒಂದು ಸಿ ಎಗಳ ಸಪೋರ್ಟು ನಿಮಗಿರಬೇಕು, ಕಂಪ್ನಿ ಸೆಕ್ರೆಟರಿ ಸಪೋರ್ಟ್ ಇರಬೇಕು. ಯಾಕೆಂದರೆ ವೆರಿ ವೆರಿ ಇಂಪಾರ್ಟೆಂಟು. ನೀವು ಏನೇ ಒಂದು ಮಾಡಿದ್ರು ಪ್ರೊಫೆಷ್ನಲಿ ನೀವು ಫೈನಾನ್ಷಿಯಲಿ ಮ್ಯಾಟ್ರಲ್ಲಿ ಬ್ಯಾಕ್ಲಾಗ್ ಆದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. Then government support. ಇಷ್ಟೂ ಸೊಲ್ಯೂಷನ್ಸ್ ಆ್ಯಂಡ್ ರೆಕಮೆಂಡೇಶನ್ಸು ಕಾಮನ್ ಆಗಿ ಬೇಕಾಗಿರೋಂಥ ಒಂದು ಫಾರ್ಮರ್ ಪ್ರೊಡ್ಯೂಸರ್ ಕಂಪ್ನಿಗೆ ಬೇಕು ರೆಗ್ಯುಲರ್ಗೆ.
ಕೋಆಪರೇಟಿವ್ ಆ್ಯಕ್ಟಲ್ಲಿ ಅದರಲ್ಲಿ ಕೇಂದ್ರ ಬಿಂದು ಅದರ ಸದಸ್ಯರು ಇರ್ತಾರೆ. ಅದೇ ಕಂಪನಿ ಆ್ಯಕ್ಟಲ್ಲಾದರೆ ಲಾಭಾಂಶ ಅಂದರೆ ಪ್ರಾಫಿಟ್ ಸೆಂಟ್ರಿಕ್, ಅದು ಪ್ರಾಫಿಟ್ ಏನಿದೆ ಅದು ಕೇಂದ್ರ ಬಿಂದು ಆಗಿರುತ್ತೆ ಕಂಪನೀಸ್ ಆ್ಯಕ್ಟಲ್ಲಿ. ನಿಯಮಗಳು ಕಾನೂನುಗಳು ಕೂಡ ಅಷ್ಟೇ ಜಾಸ್ತಿ ಇರುತ್ತೆ. ಕಂಪನಿಯ ಒಂದು ಯಾವುದೇ ಚ ಕಾರ್ಯಚಟುವಟಿಕೆಯಲ್ಲಿ ಅಧ್ಯಕ್ಷರು ನಿರ್ದೇಶಕರು ಎಷ್ಟು ಇನ್ವಾಲ್ವ್ ಆಗ್ತಾರೋ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿಲಿ ಅಷ್ಟೇ ಮಟ್ಟದಲ್ಲಿ ಆಡಿಟರ್ಸ್ಗಳು ಕಂಪನಿ ಸೆಕ್ರೆಟರಿಗಳು ಇನ್ವಾಲ್ವ್ ಆಗ್ತಾರೆ. ಕಂಪನೀಸ್ ಆ್ಯಕ್ಟಲ್ಲಿ ಕೆಲವು ತುಂಬ ಒಳ್ಳೆ ಅಂಶಗಳಿದೆ, ಕೋಆಪರೇಟಿವ್ ಆ್ಯಕ್ಟಲ್ಲೂ ತುಂಬ ಒಳ್ಳೆ ಅಂಶಗಳಿದೆ. ಎರಡನ್ನೂ ಮರ್ಜ್ ಮಾಡಿ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿಗಳಿಗೆ ಮಾತ್ರ ಅನ್ವಯ ಆಗುವಂತಹ ಆ್ಯಕ್ಟ್ಗಳನ್ನು ಯಾವುದೇ ಒಂದು ಹೊಸ ರೈತ ಉತ್ಪಾದಕ ಕಂಪನಿ ಆಗಲಿ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಯಾವುದೇ ರೀತಿ ಫೈನಾನ್ಷಿಯಲ್ ಹೊರೆಗಳಾಗಬಾರ್ದು, ಆ ರೀತಿಯ ಒಂದು ಆ್ಯಕ್ಟನ್ನು ಡಿಸೈನ್ ಮಾಡಿ ಕೊಡಬೇಕು ಅಂತೇಳಿ. ಸಾವಿರದ ನಾನ್ನೂರು ರೈತ ಉತ್ಪಾದಕ ಕಂಪನಿಗಳು Karnataka ದಲ್ಲಿದೆ. ಮತ್ತು ಈಗ ಹತ್ತು ಸಾವಿರ ಎಫ್ ಪಿ ಒಗಳು ಏನು ಭಾರತದಲ್ಲಿ ಆಗಬೇಕು ಅಂತಿದೆ, ಅದರಲ್ಲಿ Karnataka ಮುಂಚೂಣಿಯಲ್ಲಿದೆ. ಎಷ್ಟೋ ಜನ ಕಂಪನಿ ಸೆಕ್ರೆಟರ್ಸ್ಗಳಿಗೆ ಮತ್ತು ಚಾರ್ಟೆಡ್ ಅಕೌಂಟೆಂಟ್ಸ್ಗಳಿಗೆ ಸುಮಾರಷ್ಟು ಎಫ್ ಪಿ ಒಗಳಿಗೆ ಸಿಗ್ತಕ್ಕಂಥ ಸ್ಪೆಷಲ್ ಪ್ರಾವಿಷನ್ಸ್ಗಳು ಗೊತ್ತಿಲ್ಲ. ಸುಮಾರಷ್ಟು ಕಂಪನಿಗಳು ಮ್ಯಾಟಲ್ಲಿ ಫೈಲ್ ಮಾಡದೆ ಸುಮಾರಷ್ಟು ಕಂಪನಿಗಳು ತಮ್ಮ ಲಾಭಾಂಶನ ಆ್ಯನ್ಯುವಲ್ ಫೈಲಿಂಗಲ್ಲಿ ಅವಶ್ಯಕತೆಗಿಂತ ಜಾಸ್ತಿ ಟ್ಯಾಕ್ಸ್ ಕಟ್ತಾ ಇದ್ದಾವೆ.
ಹಾಗಾಗಿ ಸೆಂಟರ್ ಆಫ್ ಎಕ್ಸಲೆನ್ಸು ಮತ್ತು ಬೇರೆ ಡಿಪಾರ್ಟ್ಮೆಂಟವರು ಒಂದು empanelled list of chartered accountants ಮತ್ತು ಕಂಪನಿ ಸೆಕ್ರೆಟರೀಸ್ಗಳನ್ನು ರೆಡಿ ಮಾಡಬೇಕು. ಅವರನ್ನು ಅವರು ಅದ್ರ ಬಗ್ಗೆ ರಿಲೇಟೆಡ್ ಆಗಿರೋ ಎಲ್ಲ ಇನ್ಫಾರ್ಮೇಷನ್ನು ಅವ್ರು ಅದನ್ನು ತಿಳ್ಕೊಂಡಿದ್ದಾರಾ ಅನ್ನೋದನ್ನು ಚೆಕ್ ಮಾಡಿಬಿಟ್ಟು ಅಂತಹ ಸಿ ಎಗಳು ಮತ್ತು ಸೆಕ್ರೆಟ್ರಿಗಳನ್ನು ಎಂಪಾನೆಲ್ ಮಾಡಬೇಕು. ಯಾವುದೇ ಹಳೆ ಎಫ್ ಪಿ ಒಗಳು ಅಥವಾ ಹೊಸದಾಗಿ ರಚನೆ ಆಗ್ತಕ್ಕಂಥ ಎಫ್ ಪಿ ಒಗಳು ಈ ಎಂಪ್ಯಾನಲ್ಡ್ ಲಿಸ್ಟ್ ಆಫ್ ಸಿ ಎಸ್ಗಳು ಸಿ ಎಸ್ಗಳನ್ನು ತಗೊಳ್ಳೋ ಹಾಗೆ ಒಂದು ಸೂಚನೆಯನ್ನು ರೆಡಿ ಮಾಡ್ಕೋಬಹುದು. ಈ ಎಲ್ಲ ಸಿ ಎ ಸಿ ಎಸ್ಗಳು ಸಿಗೋಂಥ ಸ್ಪೆಷಲ್ ಪ್ರಾವಿಷನ್ಸ್ಗಳಲ್ಲದೆ ಎಫ್ ಪಿ ಒಗಳಿಗೆ ಏನೇನು ಕಾಲಕ್ರಮೇಣದಲ್ಲಿ ಮಾಡ್ತಕ್ಕಂಥ ಫೈಲಿಂಗ್ಗಳು ಯಾವುದು ಡಿಲೇ ಆಗ್ದಂಗೆ, ಇಗ್ನೋರ್ ಮಾಡಲಿಲ್ದಂಗೆ ಒಂದು ಮಾನಿಟ್ರಿಂಗ್ ಮಾಡಿಬಿಟ್ಟು ಯಾವುದೇ ಕಂಪನಿಗಳು ಕೂಡ ಪೆನಾಲ್ಟಿಗಳನ್ನು ಕಟ್ಟದೇ ಇರೋ ಹಾಗೆ ನೋಡ್ಕೊಳ್ಳಿಕ್ಕೆ ಒಂದು ಸಹಾಯ ಆಗುತ್ತೆ. ಅದು ಜಿಲ್ಲಾ ಮಟ್ಟದಲ್ಲಿರ್ಬೋದು ಅಥವಾ ಒಂದು ಡಿಪಾರ್ಟ್ಮೆಂಟ್ ವೈಸ್ ಇರ್ಬೋದು. ಪ್ರತಿಯೊಂದು ಎಫ್ ಪಿ ಒಗಳನ್ನು ನಾವು ಫೆಡ್ರೇಷನ್ನು ಅಥವಾ ಕನ್ಸೋರ್ಟಿಯಂ ಮಾಡೋದ್ರಿಂದ ಏನಾಗುತ್ತೆ, ಏನಾದರೂ ಟೆಕ್ನಿಕಾಲಿಟಿ ಅಥವಾ ಟೆಕ್ನಿಕಲ್ ಅಡಾಪ್ಷನ್ ಏನಾದರೂ ಅವಶ್ಯಕತೆ ಇತ್ತು ಅಂದರೆ ಅಥವಾ ಅದಕ್ಕೆ ಬೇಕಾಗೋಂಥ ಎಕ್ಸ್ಪರ್ಟೀಸ್ ಇತ್ತು ಅಂತಂದರೆ ಫೆಡ್ರೇಷನ್ನು ಆ ವಿಷಯನ ಆ ವಿಷಯದಲ್ಲಿ ಅವರಿಗೆ ಮಾರ್ಗದರ್ಶನ ನೀಡೋಕ್ಕಂಥ ಕೆಲಸ ಮಾಡಬಹುದು. ಇನ್ನು ನಾಲ್ಕನೇ ಪಾಯಿಂಟು ತುಂಬ ಮುಖ್ಯವಾದ್ದು, ಅದಕ್ಕೆ ನಾನು ಈ ವೇದಿಕೆನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ದಯಮಾಡಿ ಇದನ್ನು ಎಲ್ಲರೂ ಗಮನಿಸಬೇಕು. ಎಫ್ ಪಿ ಒದಕ್ಕೆ ಒಂದು ಡೆಡಿಕೇಟೆಡ್ ಹೆಲ್ಪ್ಲೈನನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು ರಿಯಲ್ ಟೈಮ್ ಬೇಸಿಸಲ್ಲಿ. ಅಂದರೆ ಅವರಿಗೆ ಯಾವಾಗ ಬೇಕವರಿಗೆ ಕಂಪ್ಲಯನ್ಸಸ್ ರಿಲೇಟೆಡ್ ಇರ್ಬೋದು ಅಥವಾ ಅವರಿಗೆ ಬೇಕಾಗ್ತಕ್ಕಂಥ ಯಾವ್ದಾದ್ರು ಕಾನ್ಫ್ಲಿಕ್ಟ್ ರೆಸೊಲ್ಯೂಷನ್ ಇರ್ಬೋದು, ಈ ಥರ ಸಮಸ್ಯೆಗಳಿಗೆ ಎಫ್ ಪಿ ಒ ಹೆಲ್ಪ್ಲೈನು ಅವರು ಕಾಲ್ ಮಾಡಿ ಅವ್ರಿಗೆ ಬೇಕಾಗಿರೋವಂಥ ಸಂದೇಹಗಳನ್ನು ನಿವಾರಿಸ್ಕೊಳ್ಳೋವಂಥದ್ದಿರ್ಬೋದು ಅಥವಾ ಮಾರ್ಗದರ್ಶನ ಪಡ್ಕೋವಂಥದ್ದು ಇರ್ಬೋದು. ಇದನ್ನೆಲ್ಲ ಎಫ್ ಪಿ ಒ ಹೆಲ್ಪ್ಲೈನ್ ಮಾಡುತ್ತೆ. Inter F P O marketing, ಈ ಹೆಲ್ಪ್ಲೈನಿಂದ ಇದನ್ನು ಕೂಡ ಅಚೀವ್ ಮಾಡ್ಕೊಳ್ಳೋಂಥ ಸಂದರ್ಭ ಸಿಗುತ್ತೆ, ಅವಕಾಶ ಇರುತ್ತೆ. ಅದು ಅಲ್ಲದಲ್ಲೇ ಈ ಥರದ್ದು ಮಾಡಿಕೊಂಡಾಗ ಒಂದು ಎಫ್ ಪಿ ಒ ಏನಾಗುತ್ತೆ, ಒಂದು ವಿಂಡೋ ಆಗಿ ಕಾರ್ಯನಿರ್ವಹಿಸುತ್ತೆ. ಏನು ಗ್ಯಾಪ್ ಇದೆ ಎಫ್ ಪಿ ಒಗಳಿಗೆ ಮತ್ತು ಡಿಪಾರ್ಟ್ಮೆಂಟ್ಗಳಿಗೆ ಏನು ಗ್ಯಾಪ್ ಇದೆ ಅದನ್ನು ಕಡಿಮೆ ಮಾಡುವಲ್ಲಿ ಈ ಹೆಲ್ಪ್ಲೈನು ತುಂಬ ಮುಖ್ಯವಾಗಿ ಪಾತ್ರವಹಿಸುತ್ತೆ ಅಂತ ನನಗನ್ಸುತ್ತೆ. ಪಾಲಿಸಿ ಮೇಕಿಂಗ್ ಆಗಿರ್ಬೋದು ಅಥವಾ ಯಾವ್ದಾದ್ರು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡೋದಿರ್ಬೋದು, ಇವೆಲ್ಲದಕ್ಕೂ ಕೂಡ ಹೆಲ್ಪ್ಲೈನ್ ಏನಾಗುತ್ತೆ, it will act as a reading document, ಒಂದು ಬೇಸಿಸ್ ಆಗಿ ಅದು ಯೂಸ್ ಆಗುತ್ತೆ.
ಇದರಲ್ಲಿ ಮೂರು ಮಂದಿ ಪಾತ್ರ ಮಾತ್ರ ಭಾಳ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ರೈತರಿಗೆ ಎಕ್ದಮ್ಗೆಲ್ಲ ನಾವು ಕಂಪ್ಲೇನ್ಸಸ್ಸು ಅದು ಬಿಸ್ನೆಸ್ ಆ್ಯಕ್ ಬಿಸ್ನೆಸ್ ಆ್ಯಕ್ಟ್ ಒಳಗೆ ತೊಗೊಂಡು ಬಂದ್ರೆ ಎಕ್ದಮ್ಗೆಲ್ಲ ಅರ್ಥ ಆಗೋದಿಲ್ಲ ಅವ್ರಿಗೆ.
ಅದು ಅವ್ರಿಗೆ ಅರ್ಥ ಆಗೋರೊಳಗನೆ ಎಲ್ಲ ಕಂಪ್ಲೇನ್ಸಸ್ ಅವ್ರಿಗೆ ಟ್ಯಾ ಫೈನ್ ಕಟ್ಟಿದ್ದು ಆಗಿರ್ತದೆ. ಅದಕ್ಕೆ ಮೂರು ಮಂದಿ ಅಂದರೆ ಒಂದನೇದು C B B O active ಆಗಿ ಅವ್ರಿಗೆ ಕಂಪ್ಲೇಂಟ್ಸ್ ಬರಲ್ದಂಗೆ ನೋಡ್ಕೋಬೇಕು ಒಂದನೇದು. ಎರಡನೇದು ಪಾತ್ರ ಇರೋದು C E O, chief executive officer ಏನಿರ್ತಾರಲ್ಲ, ಯಾಕಂದ್ರೆ ಅವ್ರಿಗೆ ಕ್ವಾಲಿಫೈಡ್ ಇರ್ತಾರೆ, ಅವ್ರಿಗೆ ಜಾಸ್ತಿ ಅರ್ಥ ಆಗ್ತಿರ್ತದೆ ಅವ್ರದ್ದು ಎರಡನೇದು. ಎಲ್ಲಕ್ಕಿಂತ ಮಿಗಿಲಾಗಿ ನಾವು ಏನು ಚಾರ್ಟೆಡ್ ಅಕೌಂಟೆಂಟು ಮತ್ತು ನಮ್ಮ ಕಂಪ್ನಿ ಸೆಕ್ರೆಟರೀಸ್ ಪಾತ್ರ ಭಾಳ ಮುಖ್ಯ ಇದಕ್ಕೆ. ನಾವು ಏನಾರ ನಾವು ಯಾರೇ ಇರ್ಬೋದು, ಸಿ ಬಿ ಪಿ ಒ ಇರ್ಬೋದು ಅಥವಾ ನೋಡಲ್ ಏಜೆನ್ಸೀಸ್ ಇರ್ಬೋದು, ಫೈನಾನ್ಸಿಂಗ್ ಏಜೆನ್ಸೀಸ್ ಇರ್ಬೋದು, ನಾವು ಫೆಸಿಲಿಟೇಟ್ ಮಾಡ್ಬೋದು. ಆದರೆ ಆ್ಯಕ್ಟಿವ್ ಆಗಿ ಅವ್ರಿಗೆಲ್ಲ ಮಾಡೋದು ಚಾರ್ಟೆಡ್ ಅಕೌಂಟೆಂಟ್ಗಳೇ. ಅವ್ರಿಗೆ ಸರಿತ್ನಾಗ ಗೈಡ್ ಮಾಡಲಿಕ್ಕೆ ಅವ್ರು ಚಾರ್ಟೆಡ್ ಅಕೌಂಟೆಂಟು ಮತ್ತು ನಾನು ಸಿ ಎಸ್ ಅವ್ರಿಗೆ ಸರಿತ್ನಾಗ ಅವ್ರಿಗೆ ಸೆಲೆಕ್ಷನ್ ಮಾಡೋದ್ರಿಂದ ಹೇಳ್ತೇನೆ. ನಾವು ಎಫ್ ಯುದವ್ರ ಮಲೆಗೆ ಅವ್ರನ್ನ ಸೆಲೆಕ್ಷನ್ ಮಾಡ್ಕೊಂಬಿಟ್ರೆ ಅರ್ಧ ಕಂಪ್ಲೇನ್ಸಸ್ ಏನು ನೈಂಟಿ ಪರ್ಸೆಂಟ್ ಅವ್ರ ಕಂಪ್ಲೇನ್ಸಸ್ ಯಾವುದೂ ಬರೋದಿಲ್ಲ. ಈಗ ಹಂಗಾಯಿತು. ಈಗ ಬೇರೆದವರು ನನ್ನ ಕಡೆ ಬಾಗಲಕ್ಕೆ ಒಂದು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅವ್ರು ಪಾಪ ಈಗ ಅವ್ರದ್ದು ಸಾವಿರ ಮೆಂಬರ್ ಆಗಿತ್ತು ಒಂದು ನಿಡಗುಂದಿ ಫಾರ್ಮರ್ಸ್ ಇದ್ರೊಳಗೆ, ಉಣ್ಣಿಕೆರೆ ಇದ್ರೊಳಗೆ. ಅವ್ರು ಯಾವುದೋ ಬಿಜಾಪುರ ಒಳಗೆ ಒಂದು ಚಾರ್ಟೆಡ್ ಅಕೌಂಟ್ ಒಂದು ಹಿಡಿದಿದ್ರು. ನೋಡಿದರೆ ಎಮ್ ಸಿ ಎ ಪೋರ್ಟಲ್ದೊಳಗೆ ಬರೀ ಹತ್ತು ಜನ ತೋರಿಸ್ತಾ ಇದೆ. ಮತ್ತು ನನ್ನ ಕಡೆ ಬಂದ್ರು ಅವರು, ಬಂದು ನಾ ಹೇಳಿದೆ, ಮತ್ತು ಇಮಿಡಿಯೇಟ್ ಆಗಿ ಅವ್ರು ಚಾರ್ಟೆಡ್ ಅಕೌಂಟೆಂಟ್ ಚೇಂಜ್ ಮಾಡಿಸಿ ನಮ್ಮ ಬಾಗಲಕೋಟೆಯಲ್ಲಿ ಇದನ್ನು ಮಾಡಿಸಿದ ಮೇಲೆ ಈಗ ಎಮ್ ಸಿ ಎ ಪೋರ್ಟಲಲ್ಲಿ ತೌಸಂಡ್ ಮೆಂಬರ್ಸ್ ಆಗ್ಯಾರೆ. ಅಂದ್ರೆ ಏನಾಗುತ್ತೆ, ಅವ್ರ ಬೆನಿಫಿಟ್ ಏನು ಬರಬೇಕು ಅದು ಬರೋದಿಲ್ಲ ಮೇನ್. ಆಮೇಲೆ ಏನು ಅವರು ಇನ್ ಟೈಮು ಏನು ಕಾ ಇದು ಮಾಡಬೇಕಲ್ಲ, ಎಲ್ಲ ಕೊಟ್ಟಿರ್ತೀವಿ ಅಂತ ಇವ್ರಿಗೆ ಇರ್ತದ. ಇನ್ನೊಂದು ನಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂತಂದ್ರೆ, ಈಗ ಚಾರ್ಟೆಡ್ ಅಕೌಂಟೆಂಟ್ ಅವ್ರು ನಮ್ಮ ಎಮ್ ಸಿ ಎ ಪೋರ್ಟಲ್ದೊಳಗೆ ನಮ್ದು ಏನು ಇದು ಮಾಡ್ಕೊಳ್ಳಿಲ್ಲ, ಅಪ್ಲೋಡ್ ಮಾಡಲಿಲ್ಲ, ಏನೂ ತೋರಿಸಲಿಲ್ಲ ಅಂತಂದರೆ ನೆಕ್ಸ್ಟ್ ಇನ್ನೊಂದು ಮುಂದೆ ವರ್ಷಕ್ಕೆ ಅದೇನೋ ತೋರಿಸ್ತಿರ್ತದೆ, ಇದು ಲ್ಯಾಕುನದ ನೋಡ್ರಿ, ಇಷ್ಟು ಫೈನ್ ಆಗ್ತದೆ ನೋಡ್ರಿ ಅಂತ ಅನ್ನೋದು ಇದೆ. ಕಟ್ಟಿದ್ದಾರೆ, ನಮ್ಮ ಎಫ್ ಯುದವರೇ ಕಟ್ಟಿದ್ದಾರೆ. ಅದನ್ನು ಗಮನಕ್ಕೆ ಇದು ಮಾಡಬೇಕು. ಅದಕ್ಕೆ ಒಂದು ಲಾಸ್ಟ್ ಪಾಯಿಂಟ್ ಅಂತಂದ್ರೆ, ಏನೇ ಕಂಪ್ಲೇನ್ಸಸ್ಸು ಇದಕ್ಕೆಲ್ಲ ರೆಗ್ಯುಲೇಟರಿ ಅಂತಂದ್ರೆ ತಿಳುವಳಿಕೆ ಬರಬರ್ತಾ ಬರ್ತದೆ. ಈಗ ಒಂದನೇ ವರ್ಷಕ್ಕೆ ನಾವು ಏಕ್ದಮ್ ಕೆಲ ಅವರು ಬಿಸ್ನೆಸ್ದಾರ ಆಗ್ರಿ, ಎಂಟರ್ಪ್ರಿನರ್ಸರ್ ಆಗ್ರಿ, ಅವರು ಇಷ್ಟೆಲ್ಲ ಚಾರ್ಟೆಡ್ ಅಕೌಂಟ್ ನಮ್ಮ ಹೇಳಿದ್ರು ನಮ್ಮ ಇವರು ಹೇಮಂತ್ ಕುಮಾರ್ ಅವ್ರು ಹೇಳಿದರು. ಯಾಕಂದ್ರೆ ಚಾರ್ಟೆಡ್ ಅಕೌಂಟೆಂಟು ರೂಲ್ಸ್ ನಮಗೆ ಅರ್ಥ ಆಗೋದಿಲ್ಲ, ನಮಗೂ ಅರ್ಥ ಆಗೋದಿಲ್ಲ. ಆ್ಯಕ್ಚುಲಿ ನಾವು ಸೈಂಟಿಸ್ಟಾಗಿ ನಮಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ಅವರು ಬರ್ಬೇಕಂದ್ರೆ ಕ್ರಮೇಣವಾಗಿ ನಾವು ತೊಗೊಂಡು ಬರ್ಬೇಕಾಗ್ತದೆ.
ಕಂಪ್ನಿ ಇರ್ಬೋದು, ಕೋಆಪ್ರೇಟಿವ್ ಇರ್ಬೋದು, ನಿರ್ದೇಶಕರ ಪಾತ್ರ ಭಾಳ ಮುಖ್ಯ ಅವರೆಲ್ಲ ಹೇಳಿದ್ರು. ನಾವು ಅರ್ಥ ಮಾಡ್ಕೋಬೇಕಾಗಿದ್ದೇನು ಅಂತಂದರೆ, ನಾವು ಒಂದು ಪ್ರಾಫಿಟ್ ಮೇಕಿಂಗ್ ಎಂಟಿಟಿ, ನಾವು ಎನ್ ಜಿ ಒ ಅಲ್ಲ. ನಾವು ಬಿಸ್ನೆಸ್ ಮಾಡಬೇಕು, ನಾವು ಸಸ್ಟೈನ್ ಮಾಡಬೇಕು, ನಾವೆಲ್ಲ ಕಾಂಪ್ಲಯನ್ಸಸ್ಸು ಕಂಪ್ನಿ ಇರಲಿ ಕೋಆಪ್ರೇಟಿವ್ ಇರಲಿ, ಅದಕ್ಕೆ ಬೇಕಾಗಿರುವಂಥ ಎಲ್ಲ ಕಾಂಪ್ಲಯನ್ಸಸ್ಸನ್ನು ಅರ್ಥ ಮಾಡ್ಕೋಬೇಕು, ಅದನ್ನು ನಾವು ನಿರ್ವಹಿಸಬೇಕು ಅನ್ನುವಂಥದ್ದನ್ನು ನೀವು ಎಲ್ಲಿವರೆಗೆ ಅರ್ಥ ಮಾಡ್ಕೊಳ್ಳೋದಿಲ್ವೋ ಅಲ್ಲಿವರೆಗೆ ಇದು ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಕಡೆಗೂ ಕಾಂಪ್ಲಯನ್ಸ್ ಇದ್ದೇ ಇರ್ತವೆ. ಸಿ ಎಸ್ ಅಥವಾ ಸಿ ಎ ಇದ್ದಾರಲ್ಲ, ಅವರು ಪ್ರೊಫೆಷನಲ್ಸು. ಹಾಗಾಗಿ ಅವರು ಪ್ರೊಫೆಷನಲ್ಸ್ ಆಗಿರೋದ್ರಿಂದ ಅವ್ರಿಗೆ ಕೊಡಬೇಕಾಗಿರುವಂಥ ಫೀಸನ್ನು ಕಾಲ ಕಾಲಕ್ಕೆ ಟೈಮ್ ಟೈಮು ಅವ್ರಿಗೆ ಬೇಕಾಗಿರುವಂಥ ಮಾಹಿತಿನ ಕೊಟ್ಟು ಅವರಿಗೆ ದುಡ್ಡನ್ನು ಕೊಟ್ಟರೆ ಅವ್ರು ಮಾಡುವಂಥ ಕೆಲಸಗಳನ್ನು ಸರಿಯಾಗಿ ಮಾಡ್ತಾರೆ. ದುಡ್ಡು ಕೊಡಲ್ಲ, ನೀವು ಫ್ರೀಯಾಗಿ ಮಾಡಿ ಅಂದರೆ ಅವ್ರು ಮಾಡಲ್ಲ. ಹಾಗಾಗಿ ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ಮಾಡಿದರೆ ಬಹುಶಃ ಈ ಒಂದು ಯೋಜನೆ ಏನಿದೆ ಇದು ಸಕ್ಸಸ್ಫುಲ್ ಆಗುತ್ತೆ.
ಈ ಒಂದು ಸೆಷನ್ನ ಒಂದು ಸಂಕ್ಷಿಪ್ತವಾಗಿ ಏನು ಹೇಳಬೇಕು ಅಂದರೆ, ಸರ್ಕಾರ ಯಾವತ್ತೂ ಕೂಡ ಒಂದು responsive. ನೀವು ಹೆಂಗೆ ನೀವು ಕೇಳ್ತೀವಿ, ನಾವು ಹಾಗೆ ಆ ರೀತಿ ರೆಸ್ಪಾಂಡ್ ಮಾಡ್ತೀವಿ. ಹಾಗಾಗಿ Centre of Excellence for F P Os ಯಾವತ್ತೂ ಕೂಡ ಯಾವುದೇ ಟ್ರೈನಿಂಗ್ ಬೇಕಾದ್ರೂ ನಾವು ಇರ್ತೀವಿ. ನೀವು ಡಿಮ್ಯಾಂಡ್ ರೇಸ್ ಮಾಡಿ, ನಾವು ಟ್ರೈನಿಂಗ್ ಕೊಡ್ತೀವಿ.
ಇಂದ ಒಂದು ಬೈಯರ್ಸ್ ಸೆಲ್ಲರ್ಸ್ ಮೀಟ್ನ ನಾವು ಆರ್ಗನೈಸ್ ಮಾಡಿದ್ವಿ. ಇದಕ್ಕಿಂತ ಮುಂಚಿತವಾಗಿ ಒಂದು ಗೂಗಲ್ ಫಾರ್ಮ್ ಮಾಡಿ ಎಲ್ಲ ಥರ ಬೈಯರ್ಸ್ನ ರಿಜಿಸ್ಟರ್ ಮಾಡ್ಕೊಂಡಿದ್ವಿ. ಅದೇ ಥರ ಸೆಲ್ಲರ್ಸ್ನು ಸಹ ನಾವು ರಿಜಿಸ್ಟರ್ ಮಾಡ್ಕೊಂಡಿದ್ವಿ. ಸೊ ಇವತ್ತು ನಾವು ಒಂದು ಅಂಕಿಅಂಶ ನೋಡಿದಾಗ ಸೊ ಈ ಒಂದೊಂದು ಅರವತ್ತೈದು ಮೀಟಿಂಗ್ ನಡೆದಿದೆ. ಸೊ ಇದು ಹನ್ನೊಂದುವರೆ ಅಷ್ಟೊತ್ತಿಗೆ ಸುಮಾರು ಶುರು ಆಯಿತು, ನಾಲ್ಕು ಗಂಟೆಗೆ ಸ್ವಲ್ಪ ಮುಕ್ತಾಯ ಆಯಿತು. Total number of B to B meetings ಅರವತ್ತೈದು ಮೀಟಿಂಗ್ಸ್ ಆಗಿದೆ. ಒಂದು ಇಪ್ಪತ್ತೊಂಬತ್ತು ಜನ ಬೈಯರ್ಸು ಆ ಒಂದು ಈ ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. Sellers sellers means F P Os ಸುಮಾರು ಐವತ್ತೊಂಬತ್ತು ಎಫ್ ಪಿ ಒಸ್ ಪಾರ್ಟಿಸಿಪೇಟ್ ಮಾಡಿದರು. ಮತ್ತು ಇದರಲ್ಲಿ ಟೋಟಲ್ಲು ಸುಮಾರು ಐವತ್ತಾರು ಐವತ್ತಾರು ಪಾಯಿಂಟ್ ನೈನ್ ಜೀರೋ ಕೋಟಿ ಐವತ್ತಾರು ಪಾಯಿಂಟ್ ನೈನ್ ಜೀರೋ ಕೋಟಿಯಷ್ಟು ಏನು L O I letter of intent ಇವತ್ತೊಂದು ಒಂದು ಟ್ರಾನ್ಸಾಕ್ಷನ್ ಆಗಿದೆ. ಸೊ ಇದು ಹೆಚ್ಚು ಕಡಿಮೆ eight five five point one two tons ಅಷ್ಟು total quantity, eighty five eight thousand five hundred fifty five tons ಅಷ್ಟು ಕ್ವಾಂಟಿಟಿಯಷ್ಟು ಒಂದು ರಿಕ್ವೈರ್ಮೆಂಟ್ ಬಂದಿದೆ ಇದರಿಂದ. ಸೊ ಒಂದು ಸಲ ರಿಪೀಟ್ ಮಾಡ್ತೀನಿ, fifty six point nine zero ಅಷ್ಟು ಕ್ವಾಂಟಿಟಿಯಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಇವತ್ತು. ಸೊ ಅದಕ್ಕೆಲ್ಲ ಅಭಿನಂದನಾರ್ಹರು. ತಾವು ಎಫ್ ಪಿ ಒಸ್ ಆಗ್ಬೋದು, ಬೈಯರ್ಸ್ ಆಗ್ಬೋದು, ತಮ್ಮ ಮನವಿಗೆ ಸ್ಪಂದಿಸಿ ತಾವೆಲ್ಲ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದೀರಾ. ತಮ್ಮೆಲ್ಲರಿಗೂ ವಂದನೆಗಳು. ಈಗ ಒಂದು ಕೆಲವೊಂದನ್ನು ಮಾತ್ರ ಕೆಲವರು ಬೈಯರ್ಸ್ ಹೊರಟೋಗಿದ್ದಾರೆ, ಕೆಲವೊಂದು ಮಾತ್ರ ಎಕ್ಸ್ಚೇಂಜ್ ಇದೆ, ಅದನ್ನು ಅನೌನ್ಸ್ ಮಾಡಬೇಕು ಅಂತ ಕೇಳ್ಕೊತೀನಿ. ವೇದಿಕೆಯಲ್ಲಿರುವಂಥ ಗಣ್ಯರುಗಳು ಆ ಒಂದು M O L O I letter of ಇಂಟೆಂಟ್ನ exchange ಮಾಡಬೇಕು ಅಂತ ಕೋರ್ತೀನಿ.